ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು karnataka ರಾಜ್ಯ ಪ್ರದೇಶ ಕಾಂಗ್ರೆಸ್ದು ಒಂದು ಮಹತ್ವವಾದ ಸುದ್ದಿ. ಯಾಕೆ ನೆನೆಗುದಿಗೆ ಬೀಳ್ತಾ ಇದೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ? ಎಷ್ಟೋ ದಿನಗಳಿಂದ ಹೈಕಮಾಂಡ್ಗೆ ತಲೆನೋವಾದಂಥ ಮೂಲ ಕಾಂಗ್ರೆಸ್ಸಿಗರು, ವಲಸೆ ಕಾಂಗ್ರೆಸ್ಸಿಗರು ಅನ್ನುವ ಎರಡು ಗುಂಪುಗಳಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನೆನೆಗುದಿಗೆ ಬಿದ್ದ ತಕ್ಷಣ ಕಾರ್ಯಕರ್ತರಲ್ಲಿ ಆ ಹುರುಪು ಉಲ್ಲಾಸ ಕಡಿಮೆ ಆಗ್ತಾ ಇದೆ. ಇದಕ್ಕೆ high command D K Shivakumar ಅವರನ್ನ ಅಧ್ಯಕ್ಷ ಮಾಡಬೇಕಂತ ತೀರ್ಮಾನ ತೆಗೆದುಕೊಂಡಾಗ ಎಷ್ಟೊಂದು ಪ್ರತಿರೋಧಗಳು ಬಂದವು. ಅದಕ್ಕೆ ಮುನಿಯಪ್ಪ ಅವರು, ಖರ್ಗೆ ಅವರು, ಇಂಥ ಪರಮೇಶ್ವರಪ್ಪ ಇವರು ಎಲ್ಲರೂ ಅದನ್ನ ವಿರೋಧ ಮಾಡಿ ಅದನ್ನ ಕೊಡಬಾರದು ಅನ್ನೋ ಭಾವನೆ ಹೈಕಮಾಂಡ್ಗೆ ಸಂದೇಶ ಸಾರಿದಾಗ ಹೈಕಮಾಂಡ್ ನೆನಗುದಿಗೆ ಬಿತ್ತು. ಈಗ ಮತ್ತೆ ಚಿಗುರೊಡೆದಿದೆ. ನೆನಗುದಿಗೆ ಬಿದ್ದಂತ ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಸತೀಶ್ ಜಾರಕಿಹೊಳಿಗೆ ಕೊಡ್ಬೇಕನ್ನೋದು ಎಲ್ಲರ ತೀರ್ಮಾನವಾಗಿಬಿಟ್ಟಿದೆ. ಸತೀಶ್ ಜಾರಕಿಹೊಳಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಯಾಕೆ ಕೊಡ್ಬೇಕು ಹೇಳಿ ನೋಡೋಣ. ಅವರು ಸಂಘಟನಾ ಶಕ್ತಿ ಇದೆ, ವಲಸೆ ಮತ್ತು ಮೂಲ ಕಾಂಗ್ರೆಸ್ ಅನ್ನೋದು ಯಾವುದು ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಎಲ್ಲರ ಜೊತೆನೂ ನಿಕಟ ಸಂಪರ್ಕ ಇಟ್ಕೊಂಡಿದ್ದಾರೆ. ಎಲ್ಲ ಶಾಸಕರ ಜೊತೆ ಅನ್ಯೋನ್ಯ ಸಂಬಂಧವಿದೆ, ಸಿದ್ದರಾಮಯ್ಯನ ಜೊತೆ ಇದೆ, ಖರ್ಗೆ ಜೊತೆ ಇದೆ, ಪರಮೇಶ್ವರಪ್ಪಾಜಿ ಅವ್ರ ಜೊತೆ ಇದೆ. ಎಲ್ಲ ಘಟಾನುಘಟಿ ಕಾಂಗ್ರೆಸ್ ಧುರೀಣರು, ಹಳೆಯ ಕಾಂಗ್ರೆಸ್ಸರು, ಹೊಸಬರು ಬಂದವರು, ವಲಸೆ ಬಂದವರು, ಹೊರಗಿನವರು ಎಲ್ಲರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಕೊಂಡಿದ್ದಾರೆ ಅಂದಮೇಲೆ ಹೈಕಮಾಂಡ್ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಗುಲಾಂ ನಬಿ ಆಜಾದ್, ಅಹಮದ್ ಪಟೇಲ್ ಇವರೆಲ್ಲರೂ ಬ ನವದೆಹಲಿಯಲ್ಲಿ ಕಾಂಗ್ರೆಸ್ ಎ I C C ಕಚೇರಿಯಲ್ಲಿ ಒಂದು ಸುತ್ತಿನ ಮಾತುಕತೆ ಮಾಡಿದಾಗ ಸತೀಶ್ ಜಾರಕಿಹೊಳಿ ಹೆಸರು ಅಂತಿಮಗೊಳ್ಳುವ ತೀರ್ಮಾನದಲ್ಲಿ ಬಂದಿದೆ. ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಮೈನಸ್ ಏನಂದ್ರೆ, ಬೈ ಚಾನ್ಸ್ ಡಿ ಕೆ ಶಿವಕುಮಾರ್ಗೆ ಏನಾದರೂ ಒಂದು ರಾಜಕೀಯ ವಿಶ್ಲೇಷಣೆ ಹೇಳ್ತಾ ಇದ್ದೀನಿ, ಬೈ ಚಾನ್ಸ್ ಡಿ ಕೆ ಶಿವಕುಮಾರ್ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ರೆ ಮತ್ತೆ ಕಾಂಗ್ರೆಸ್ ಇಲ್ಲಿ ಎಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೆಮ್ಮರವಾಗಿ ದಕ್ಷಿಣ ಭಾರತದಲ್ಲಿ ಬೆಳೆಯಬಹುದು, ಅದರಿಂದ ಮತ್ತೆ ಬಿಜೆಪಿಗೆ ಹೊಡೆತ ಬೀಳುವ ಅನ್ನುವ ಕಾರಣದಿಂದ ಇನ್ನೂ ನೆನೆಗುದಿಗೆ ಬಿದ್ದಂತ ಅವರ ಮೇಲೆ ಇರುವಂತ ಕೇಸ್ಗಳನ್ನ ಮತ್ತೆ ಓಪನ್ ಮಾಡಿ ಮತ್ತೆ ಯಾವುದಾದ್ರೂ ಪ್ರಕರಣದಲ್ಲಿ ಸಿಲುಕಿಸುವ ಭಯದ ವಾತಾವರಣ ಇದ್ದ ಕಾರಣ ಹೈಕಮಾಂಡು ಸತೀಶ್ ಜಾರಕಿಹೊಳಿಯನ್ನ karnataka ಪ್ರದೇಶ ಕಾಂಗ್ರೆಸ್ಸದ ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಬೇಕನ್ನುವ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇದಕ್ಕೆ karnataka ದ ಕಾಂಗ್ರೆಸ್ ಕಾರ್ಯಕರ್ತರು, ಮೂಲೆ ಮೂಲೆ ಇರುವಂಥರು, ಗ್ರಾಮೀಣ ಮಟ್ಟದಿಂದ ನಗರದಲ್ಲಿ ಇರುವಂಥವರು ಎಲ್ಲರೂ ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಒಲವು ತೋರಿಸ್ತಾ ಇದ್ದಾರೆ. ಇದು ಒಂದು ಇವತ್ತಿನ ಬಹಳ ಮಹತ್ವದ ಸುದ್ದಿ. ಸತೀಶ್ ಜಾರಕಿಹೊಳಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಅದು ಒಂದು ಬಹಳ ಮಹತ್ವಪೂರ್ಣವಾದ ಹುದ್ದೆ. karnataka ಕಾಂಗ್ರೆಸ್ದಲ್ಲಿ ತಳಮಟ್ಟದಲ್ಲಿ ಸಂಘಟನೆ ಮಾಡಿ ಸತತ ಶಾಸಕರಾಗಿ, ಮಂತ್ರಿಗಳಾಗಿ ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ಪ್ರಭಾವ ವರ್ಚಸ್ಸುಗಳನ್ನು ಇಟ್ಟುಕೊಂಡು ಸರ್ವ ಜಾತಿ ಧರ್ಮದವ್ರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಟುಕೊಂಡಂತ ವ್ಯಕ್ತಿ ಅಂದ್ರೆ karnataka ದ ಸತೀಶ್ ಜಾರಕಿಹೊಳಿ. ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಒದಗಿ ಬರುವುದಂತೂ ಖಚಿತ. ನಮಗೆ ಕೆಲವು ದೆಹಲಿ ಮೂಲಗಳಿಂದ ಕೆಲವು ವಿಚಾರಗಳು ಬಂದಾಗ, ಕೆಲವರು ನಮಗೆ ಮಾತನಾಡಿಸಿದಾಗ ಅವರು ಸತೀಶ್ ಜಾರಕಿಹೊಳಿ ಅವರ ಹೆಸರೇ ಅಂತಿಮ ಪಟ್ಟಿಯಲ್ಲಿದೆ, ಅದು ಕೊನೆ ಅಂತಿಮ ತೀರ್ಮಾನ ಆಗಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಹೆಸರು ಪ್ರಕಟವಾಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಈಗ ಎರಡನೇ ಸುದ್ದಿ ಹೇಳ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಕಲಾಪ karnataka ವಿಧಾನಸಭೆಯ ಕಲಾಪ ಸೋಮವಾರದಿಂದ ಪ್ರಾರಂಭ ಆಗಿದೆ. ವಿಧಾನಸಭೆ ಕಲಾಪ. ಈ ವಿಧಾನಸಭೆ ಕಲಾಪ ಯಾಕೆ ಕೊಡ್ತಾರೆ ಎಲ್ಲರೂ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರು ಹೇಳಿ ನೋಡೋಣ. ತಮ್ಮ ಗ್ರಾಮದಲ್ಲಿ, ತಮ್ಮ ಕ್ಷೇತ್ರದಲ್ಲಿ ಯಾವ ಸಮಸ್ಯೆಗಳಿವೆ ಅವುಗಳ ಸುದೀರ್ಘವಾಗಿ ಚರ್ಚೆ ಮಾಡಿ ತಮಗೆ ಆಗಬಹುದಾದಂಥ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅಭಿವೃದ್ಧಿ ಪಥದತ್ತ ಬಜೆಟ್ ಪೂರ್ವ ಚರ್ಚಾ ರಾಜ್ಯಪಾಲರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಎಲ್ಲರ ಒಂದು ಆದ್ಯ ಕರ್ತವ್ಯ. ಆದರೆ ಇವತ್ತು ಸದನದಲ್ಲಿ ಏನಾಗ್ತಾ ಇದೆ? Yatnal Basanagouda Patil Yatnal M L A ಅವರು ಒಂದು ಹೊರಗೆ ಮಾತಾಡಿದಂಥ ಕೆಲವು ವಿಷಯಗಳನ್ನು ಮೇಲೆತ್ತಿಕೊಂಡು ಇಡೀ ಕಲಾಪವೇ ನುಂಗಿ ಹಾಕುವುದು, ಅದಕ್ಕೆ ದೈನಂದಿನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವುದು, ಆ ಹಣ ಯಾರ ತೆರಿಗೆದು, ಯಾರಪ್ಪನ ಆಸ್ತಿ ಹೇಳಿ ನೋಡೋಣ. ಅದು ತೆರಿಗೆ ನಾವು ತುಂಬಬೇಕು. ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಹೋಗಿದ್ದಾರೆ, ನಮಗೆ ಬೃಹತ್ ಪ್ರಮಾಣದ ಅನೇಕ ಮೂಲಭೂತ ಸೌಲಭ್ಯಗಳನ್ನ ತರ್ತಾರೆ ಅಂತ ನಾವು ಮತದಾರರು ಲಕ್ಷಾಂತರ ಜನ ಕಾಯ್ತಾ ಕೂಡುವಾಗ ಅಲ್ಲಿ ಹೋಗಿ ಇವರು ಯತ್ನಾಳ್ ಆ ರೀತಿ ಮಾಡಿದ್ದಾರೆ, ಕ್ಷಮೆ ಕೇಳಬೇಕು, ಅವ್ರು ರಾಜೀನಾಮೆ ಕೊಡಬೇಕು, ಯತ್ನಾಳ್ ರಾಜೀನಾಮೆ ಕೊಟ್ಟಿದ್ದಾರೆ, ಇವರು ರಾಜೀನಾಮೆ ಕೊಡಬೇಕು. ಪ್ರತಿಪಕ್ಷದ ನಾಯಕರು ಸಭಾ ಅಧ್ಯಕ್ಷರ ಪೀಠದ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವಂಥ ವಿಷಯಗಳನ್ನು ತೆಗೆದುಕೊಂಡು ಹೋದಾಗ ಕಲಾಪ ಕೇವಲ ಕೆಲವು ಮಾತುಗಳ ಅಲ್ಲೇ ಅದನ್ನು ಬಗೆಹರಿಸುವಂಥ ವಿಷಯಗಳನ್ನು ದೊಡ್ಡದಾಗಿ ಮಾಡಿ ಅವುಗಳನ್ನು ಒಂದು ವಿವಾದಾಸ್ಪದಗಳನ್ನು ಮಾಡಿ ಕಲಾಪವನ್ನೇ ನುಂಗಿ ಹಾಕುವಂಥ ಒಂದು ಹಾಸ್ಯಾಸ್ಪದ ಕಾರಣಗಳು ಕೇಳಿ ಬರ್ತಾ ಇದ್ದಾವೆ. ಯಾಕೆಂದರೆ ವೀಕ್ಷಕರೇ, ಇಲ್ಲಿ ಹೋದ ಶಾಸಕರು ತಮ್ಮ ಜನರ ಅಪೇಕ್ಷೆ ಮುಖಾಂತರ ಆರಿಸಿ ಬಂದವರು, ಜನರಗೋಸ್ಕರ, ಜನತೆಗಾಗಿ, ಜನರಿಗಾಗಿ ಅವರು ತಮ್ಮ ಆದ್ಯ ಕರ್ತವ್ಯಗಳನ್ನು ವಿಧಾನಸಭೆಯಲ್ಲಿ ಮಂಡಿಸಬೇಕಾಗತ್ತೆ. ತಮಗೆ ಯಾವ ಉತ್ತರ karnataka ದ ಸಮಸ್ಯೆ ಇದೆ, ದಕ್ಷಿಣ karnataka ದ ಸಮಸ್ಯೆ ಇದೆ, karnataka ದ ಮೂಲಭೂತ ಅನೇಕ ಸಮಸ್ಯೆಗಳಿವೆ. ಅದನ್ನೆಲ್ಲ ಬಿಟ್ಟು ಅವ್ರು ಅವ್ರಿಗೆ ಟೀಕೆ ಮಾಡಿದರು, ಇವ್ರು ಇವ್ರಿಗೆ ಟೀಕೆ ಮಾಡಿದರು, ಅವ್ರು ಅದನ್ನು ಹೇಳಿದರು, ಇವ್ರು ಇದನ್ನು ಹೇಳಿದರು, ಇದು ಎಲ್ಲ ಕೂಡಿ ಕೊನೆಗೆ ಮತ್ತೆ ಮಾಧ್ಯಮದವ್ರ ಮೇಲೆ ಹರಿಯಾಯಿತು. ಇಲ್ಲ, ನಿನ್ನೆ ಹೇಳಿದ್ದು ತಪ್ಪು ತಿರುಚಲಾಗಿದೆ, ನನ್ನ ನಾಲ್ಗೆ ಹರಿ ಬಿಟ್ಟಿದ್ದು ಮಾತಾಡ್ತೀರಾ, ನಾನು ನಾಲ್ಗೆ ಬಿಟ್ಟಿದ್ದೇನೆ, ಬುದ್ಧಿ ಭ್ರಮಣೆ ಆಗಿದ್ದೇನೆ, ಹೀಗೆಲ್ಲ ನೀವು ಹಾಕ್ತೀರಾ ಅಂತ ಮತ್ತೆ ಮಾಧ್ಯಮದವ್ರ ಮುಂದೆ ಬರ್ತಾರೆ. ಇದೆಲ್ಲ ಕೂಡಿ ಮಾಧ್ಯಮದವರ ತಲೆ ಮೇಲೆನೆ ಹೊರಸೋದಾದ್ರೆ ಮಾಧ್ಯಮ ಇರೋದು ನಿಮ್ಮನ್ನ ಬೆಳಕಿಗೆ ತರೋದು ಶಾಸಕರೇ. ಎಲ್ಲ ಶಾಸಕರಿಗೆ ಹೇಳ್ತಾ ಇದ್ದೀನಿ ನಾನು ನನ್ನ ನಂಬರ್ ಒನ್ ಚಾನಲ್ ಮುಖಾಂತರ, ನಾವು ನಿಮ್ಮ ಅಭಿವೃದ್ಧಿ ಕಾರ್ಯಗಳ, ನೀವು ಮಾಡ್ತಾ ಇರುವಂಥ ಕಾರ್ಯಗಳನ್ನು ಬೆಳಕಿಗೆ ತರುವುದು ಇದು ನಮ್ಮ ಆದ್ಯ ಕರ್ತವ್ಯ ವೀಕ್ಷಕರೇ. ಕಲಾಪಗಳನ್ನ ನುಂಗಿ ಹಾಕಬೇಡಿ, ಕಲಾಪದಲ್ಲಿ ಒಳ್ಳೆ ಕೆಲಸ ಮಾಡಿ. karnataka ರಾಜ್ಯದ ಜನತೆ ನಿಮ್ಮನ್ನ ಬಹಳ ಒಳ್ಳೆ ರೀತಿಯಿಂದ ನೋಡ್ತಾ ಇದ್ದಾರೆ. ಆದರೆ ನೀವು ಸಂಶಯಾಸ್ಪದ ರೀತಿಯಿಂದ ನೋಡುವ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದೀರಾ, ಅದನ್ನು ಮಾಡಬೇಡಿ. ಒಳ್ಳೆ ಕಲಾಪ ಪ್ರಾರಂಭ ಆಗಲಿ. ಸತೀಶ್ ಜಾರಕಿಹೊಳಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತಾ ಇದ್ದಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ ರಾಜೀನಾಮೆ ಪ್ರಸಂಗ ನಡೀತಾ ಇದೆ. ಏನೇನು ಆಗುತ್ತೋ ಕಾದು ನೋಡೋಣ ವೀಕ್ಷಕರೇ. ನನ್ನ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.